Hi hello friends, welcome back to our channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. I hope ನೀವು ಚೆನ್ನಾಗಿದ್ದೀರಾ, ಚೆನ್ನಾಗಿರಬೇಕು ಅಂತ ಭಾವಿಸ್ತಾ ಬನ್ನಿ ಫ್ರೆಂಡ್ಸ್, ಇವತ್ತು ಇನ್ನೊಂದು ವಿಡಿಯೋದೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ಹೇಗೆ ಅಂತ ಹೇಳಿಬಿಟ್ಟು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡಿ, ಹಾಗೆ ವಿಡಿಯೋನ ಫುಲ್ಲು ನೋಡಿ ನನಗೂ ಸಪೋರ್ಟ್ ಮಾಡಿ. ಬನ್ನಿ ಫ್ರೆಂಡ್ಸ್, ನೋಡಿ ಇವತ್ತು ಬಂದ್ಬಿಟ್ಟು ಈ ಬರ್ಡ್ಸು ನಮ್ಮ ಕೋಳಿಗಳಿಗೆ ಎಲ್ಲನೂ ರಾಗಿ ಈ ಥರ ಅಕ್ಕಿ ಎಲ್ಲ ಹಾಕಿರ್ತೀವಲ್ವ, ನೋಡಿ ಇವು ಎರಡು ಏನು ಭಯನೇ ಇಲ್ದಿರ ಯಾವ ಥರ ಬಂದು ಇಲ್ಲಿ ಕಾಳನ್ನ ತಿಂತಾ ಇದೆ ಅಂತ ಹೇಳಿಬಿಟ್ಟು ಹಾಗೆ ಒಂದು ಕ್ಲಿಪ್ಪಿಂಗ್ನ, ಸಣ್ಣ ಕ್ಲಿಪ್ಪಿಂಗ್ನ ಹಾಗೆ ವಿಡಿಯೋನ ಮಾಡಿಕೊಂಡೆ. ಇದು ಬಂದ್ಬಿಟ್ಟು ಹೊಲಗಳಲ್ಲಿ ಇರ್ತವೆ. ಮೊನ್ನೆ ಸೌಂಡ್ ಮಾಡ್ತಾ ಇದ್ದೆ ನೋಡಿ, ಏನೋ ಬರ್ಡು ಅಂತ ಹೇಳ್ದೆ ಅಲ್ವಾ, ಆವತ್ತು I think ಇವೇ ಆ ಸೌಂಡ್ ಮಾಡಿರೋದು. ಈ ಬರ್ಡ್ಸೇ ಆ ಥರ ಸೌಂಡ್ ಮಾಡೋದು. ಈ ಹಿಂದಿನ ವಿಡಿಯೋದಲ್ಲೆಲ್ಲ ಹಾಕಿದ್ದೆ ಅಲ್ವಾ, ಇದು ಯಾವುದೋ ಬರ್ಡ್ಸ್ ಒಂದು ಸೌಂಡ್ ಮಾಡ್ತಾಯಿದೆ ನೋಡಿ, ಇದೇನಾ ಏನು ಅಂತ ಹೇಳ್ಬಿಟ್ಟು ಆ ಬರ್ಡ್ಸು ಇವೇ ಸೌಂಡ್ ಮಾಡಿರೋದು ನೋಡಿ. ಕ ಕಮ್ಸು ಕೌಸು ಈ ಥರ ಎಲ್ಲ ಹೇಳ್ತಾರೆ ಒಬ್ಬೊಬ್ರು ಒಂದೊಂದು ಹೆಸರು, ಒಂದೊಂದು ಕಡೆ ಒಂದೊಂದು ಥರ ಹೆಸರು. ಇವು ಹೊಲಗಳಲ್ಲೇ ನಾವು ಚಿಕ್ಕವರಿದ್ದಾಗ ಹೊಲಗಳಲ್ಲೇ ತುಂಬ ಜಾಸ್ತಿನೇ ನೋಡ್ತಾ ಇದ್ದಿದ್ದಂಥದ್ದು. ಇನ್ನು ಇವಾಗ ನೋಡಿ ಇಲ್ಲಿ ಬಂದಿದೆ. ಹಾಗೆ ನಮ್ಮ ನಾಯಿ ಮರಿನೂ ನೋಡ್ತಾ ಇದೆ, ಇವು ಅದ್ಯಾವುದು ಇಷ್ಟು ಧೈರ್ಯವಾಗಿ ಬಂದು ಇದ್ಯಾ ಇದಾವಲ್ಲಪ್ಪ ಅಂತ ಹೇಳಿಬಿಟ್ಟು ನೋಡಿ ಯಾವ ಥರ ಇದ್ದಾವೆ ಅಂತ ಭಯನೇ ಇಲ್ದಿರ ಪಾರಿವಾಳ ಥರ ಬಂದು ಮೇಯ್ಕೊಂಡು ಹೋಗ್ತಾ ಇದೆ. ನೋಡಿ ಫ್ರೆಂಡ್ಸ್, ಅವತ್ತಿನ ಹಾಗೆ ಒಂದು ಕ್ಲಿಪ್ಪಿಂಗ್ನ ತಗೊಂಡೆ. I I think I hope ನಿಮಗೆ ಈ ಕ್ಲಿಪ್ಪಿಂಗು ಇಷ್ಟ ಆಗಿರುತ್ತೆ ಅಂತ ಹೇಳಿ ನಿಮಗೂ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಬನ್ನಿ ವಿಡಿಯೋಗೆ ಹೋಗೋಣ.
ಹಾಯ್ ಫ್ರೆಂಡ್ಸ್, ನೋಡಿ ಇವಾಗ ಬಂದ್ಬಿಟ್ಟು ಇನ್ನೇನು ಟೈಮು ಬಂದ್ಬಿಟ್ಟು ಇನ್ನೇನು ತ್ರೀ ಓ ಕ್ಲಾಕ್ ಆ ಥರ ಆಗಿದೆ. ಬೇಗ ಬೇಗನೆ ಒಂದು ಇದು ಸ್ಟಿಚ್ ಮಾಡಬೇಕು. ಸ್ಟಿ ಇಷ್ಟೊತ್ತೂ ನೋಡಿ ನೋಡಿ ಇದು ಲೆಹಂಗಾ ಸ್ಟಿಚ್ ಮಾಡಿದೆ, ಮತ್ತು ಅದರ ಬ್ಲೌಸೂ ಅಷ್ಟೇ ಸ್ಟಿಚಿಂಗ್ ಮಾಡಿದ್ದೀನಿ. ಮತ್ತು ತೋರಿಸೋಕ್ಕಾಗತ್ತೆ ಇಲ್ಲ ನೋಡಬೇಕು. ಅಂದರೆ ಆ ಹುಡುಗಿ ಬರ್ತಾಳೆ, ಹಾಕ್ಕೊಂಡು ನೋಡಿ ಎಲ್ಲ ಮಾಡ್ತಾಳೆ. ನೋಡಿ ಬ್ಯಾಕು ಇದು ಈ ಥರ ಇಟ್ಟಿದ್ದೀನಿ, ಮತ್ತು ತೋರಿಸ್ತೀನಿ ಫೋಟೋ ಹಿಡಿದು. ಇದು ನೋಡಿ, ಇದು ಬ್ಲೌಸು ಬಂದ್ಬಿಟ್ಟು ಈ ಥರ ಸ್ಟಿಚ್ ಮಾಡಿದ್ದೀನಿ ಎಲ್ಲನೂ. ಅದಕ್ಕೆ ಮಿರರ್ಸ್ ಎಲ್ಲ ಬಂದಿತ್ತು, ಅದೇ ಫ್ರಂಟು ಬ್ಯಾಕು ಎಲ್ಲ ಹಾಕಿದ್ದೀನಿ. ಫ್ರಂಟಲ್ಲಿ ವಿ ನೆಕ್ ಇಟ್ಟಿದ್ದೀನಿ. ಸಾರಿ, ನಂದು ಇದು ಎಲ್ಲ ಮಿಷನ್ದು ಇದು ಅಂಟ್ಕೊಂಡಿದೆ ಬೆರಳಿಗೆ. ಮತ್ತು ಇದು ಬಂದ್ಬಿಟ್ಟು ಅದು ಪ್ರಿಂಟು ಕಡೆ ಈ ಕಡೆ ಇಟ್ಟಿದ್ದೀನಿ, ಅದು ಬೇಗ ತಿರುಗಲ್ಲ ಫ್ರೆಂಡ್ಸ್. ಈ ಥರ ಎರಡೂ ಸ್ಟಿಚ್ ಮಾಡಿದೆ. ಇವಾಗ ಇದನ್ನು ನೋಡಿ ಈ ಥರ can can ಎಲ್ಲ ಸ್ಟಿಚ್ ಮಾಡಿ ಸಪ್ರೇಟಾಗಿ ಹೊಲ್ಕೊಡ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ಈ ಥರ ಕಟ್ಟೆಲ್ಲ ಮಾಡಿಕೊಂಡು ಬಂದಿದ್ದೀನಿ. ಬೇಗ ಬೇಗ ಸ್ಟಿಚ್ ಮಾಡಿ ತೋರಿಸ್ತೀನಿ. ಅವ್ರಿಗೆ ಬರದೇ ಇದ್ದರೆ ಬರೋಕ್ಕಿಂತ ಮುಂಚೆನೇ ಸ್ಟಿಚ್ ಮಾಡಿದ್ರೆ ತೋರಿಸ್ತೀನಿ. ಈ ಥರ ಇದೆ. ಬಂದ್ಬಿಟ್ಟು ಶನಿವಾರ ಆಗಿರುತ್ತೆ. ನಿನ್ನೆ ಕದ್ರಿ ಹುಣ್ಣಿಮೆ ಆಯಿತು, ಇವತ್ತು ಶನಿವಾರ. ನಿನ್ನೆನೂ ಅಷ್ಟೇ ಫ್ರೆಂಡ್ಸ್, ಎಂಟು ಗಂಟೆವರೆಗೂ ಅವ್ರು ಯಾರೋ ಬಂದು ಕೂತ್ಕೊಂಡು ಹತ್ರ ಇದ್ದು ಹೊಲ್ಕೊಂಡು ಹೋದರು. ಆ ಥರ ನೆನ್ನೆನೂ ಟೈಮ್ ಆಗೋಯ್ತು, ಮತ್ತು ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಇನ್ನೇನು ಪೂಜೆ ಮಾಡೋದು ಏನೂ ಇರಲಿಲ್ಲ, ಅದಕ್ಕೋಸ್ಕರ ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸರಿ ಬನ್ನಿ, ಇದು ಬೇಗ ಬೇಗ ಸ್ಟಿಚ್ ಮಾಡಿಬಿಡೋಣ. ಮೂರು ಗಂಟೆ ಆಗ್ತಾ ಇದೆ ಟೈಮು, ಮೂರು ಗಂಟೆ ಆಗೋಗಿದೆ. ಹಾಯ್ ಫ್ರೆಂಡ್ಸ್, ನೋಡಿ ಇದು ಕ್ಯಾನ್ವಾಸ್ ಇದು ಬಟ್ಟೆನ ಸ್ಟಿಚ್ ಮಾಡಿದೆ, ಈ ಥರ ಇದೆ. ಇದು ನೋಡಿ ಈ ಥರ ಕ್ಯಾನ್ವಾಸ್ ಪೆಟಿಕೋಟ್ ಥರ. ಇದು ಈ ಥರ ಸ್ಟಿಚ್ ಮಾಡ್ಕೊಂಬಿಟ್ರೆ ಯಾವುದೇ ಈ ಥರ ಲೆಹೆಂಗಾ ಒಳಗಡೆ ಆಗಲಿ ಈ ಥರ ಎಲ್ಲ ಎಲ್ಲದಕ್ಕೂ use ಆಗತ್ತೆ ಅಂತ ಹೇಳ್ಬಿಟ್ಟು ಇವರು ಹೊಲ್ಸ್ಕೊತಾ ಇದ್ದಾರೆ. ನೋಡಿ ಈ ಥರ ಸ್ಟಿಚ್ ಮಾಡಿದ್ದೀನಿ ಲೈನಿಂಗ್ ಮೇಲೇ. ಈ ಇದಕ್ಕೆ ಇದು ಬಂದ್ಬಿಟ್ಟು ಈ ಥರ ಇದೆ. ನೋಡಿ ಈ ಥರ ಬರುತ್ತೆ, ಚೆನ್ನಾಗಿದೆ. ಮೊದಲು ಒಂದು ಬ್ಲೂ ಕಲರ್ದು ಸ್ಟಿಚ್ ಮಾಡಿಕೊಟ್ಟಿದ್ದೆ ಇವ್ರಿಗೆ, ಆ ಹುಡುಗಿನೇ ಇವಾಗ್ಲೂ ಕೊಟ್ಟಿದ್ದಾಳೆ. ನೋಡಿ ಈ ಬ್ಲೌಸ್ ಬಂದ್ಬಿಟ್ಟು ಈ ಥರ ಸೈಡು ಜಿಪ್ಪು ಇಟ್ಟಿದ್ದೀನಿ. ಇದು ಬಂದ್ಬಿಟ್ಟು ಈ ಥರ ಶೇಪ್ ಕೊಟ್ಟಿದ್ದೀನಿ. ಇದು ಬ್ಯಾಕ್ ಬರುತ್ತೆ ಹಿಂದ್ಗಡೆಗೆ, ಫ್ರಂಟು ವಿ ಶೇಪ್ ಕೊಟ್ಟಿದ್ದೀನಿ. ಈ ಥರ ಇದೆ. ಹೇಗಿದೆ ಫ್ರೆಂಡ್ಸ್? ಇಷ್ಟು ಸ್ಟಿಚ್ ಮಾಡಿದೆ. ಬೆಳಗ್ಗೆಯಿಂದ ಇದನ್ನೇ ರೆಡಿ ಮಾಡ್ತಾ ಇದ್ದೆ. ಇನ್ನೇನು ಅವ್ರಿಗೆ ಫೋನ್ ಮಾಡಬೇಕು. ಇದಕ್ಕೆ ಬಂದ್ಬಿಟ್ಟು ಹುಕ್ಸ್ ಹಾಕೋಕ್ಕೆ ಕೊಟ್ಟಿದ್ದೀನಿ. ಈ ಯಾವುದು ನೋಡಿ, ಇದಕ್ಕೂ ಜಿಪ್ಪು ಕೊಟ್ಟಿದ್ದೀನಿ. ಇಲ್ಲ ಹೆಂಗಾಗೂ ಜಿಪ್ಪು ಕೊಟ್ಟಿದ್ದೀನಿ ನೋಡಿ ಈ ಥರ. ಇಲ್ಲ ಮ ಎಲ್ಲ ಸ್ಟಿಚ್ ಮಾಡಿಬಿಟ್ರು ಏನು ಪ್ರಾಬ್ಲಮ್ ಇಲ್ಲ, ಆದರೆ ಹುಡುಗಿ ಯಾವಾಗ್ಲೂ ಇದೇ ಥರ ಇಟ್ಕೊತಾಳೆ. ಮತ್ತು ಇದಕ್ಕೆ ಈ ಥರ ಹುಕ್ಸು ಹಾಕಿದ್ರೆ ಚೆನ್ನಾಗಿರುತ್ತೆ.
ಇದನ್ನು ಇವಾಗ ರೆಡಿ ಮಾಡಿದೆ ಫ್ರೆಂಡ್ಸ್. ಇನ್ನು ಹುಡುಗಿಗೆ ಫೋನ್ ಮಾಡಿ ಕರೆಸ್ಬೇಕು, ರೆಡಿ ಆಗಿದೆ ಅಂತ. ಅದೇ ಹುಕ್ಸು ಹಾಕ್ಕೋಬೇಕು. ಮೊನ್ನೆ ತೋರಿಸಿದ್ದೆ, ಆಗೋಗಿದೆ. ಇನ್ನು ಇವಾಗ ಮತ್ತೆ ತರಿಸ್ಬೇಕು. ನೋಡಿ, ಈ ಥರ ಇರುತ್ತೆ. ಕೆಳಗಡೆ ಮಾತ್ರ ಅಗಲವಾಗಿ ಇರುತ್ತೆ. ಕೋನ್ ಕೋನ್ ಶೇಪ್ ಬರುತ್ತಲ್ವ, ಆ ಥರ ಈ ಥರ ಇದೆ. ಇದ್ರ ಒಳಗಡೆಗೆ ಇದು ಇದು ಬಂದ್ಬಿಟ್ಟು ಬ್ಲೌಸು, ಇದು ಬೆಲ್ಟ್ ಕೊಟ್ಟಿದ್ದಾರೆ. ಇದು ಲೆಹೆಂಗ. ನೋಡಿ ಫ್ರೆಂಡ್ಸ್, ಫೈನಲಾಗಿ ಬ್ಲೌಸು ಈ ಥರ ಸ್ಟಿಚ್ ಮಾಡಿದ್ದೆ. ಇನ್ನು ಆಲ್ಮೋಸ್ಟ್ ಅದಕ್ಕೇ ಡಿಸೈನ್ ಎಲ್ಲ ಬಂದಿತ್ತಲ್ಲ ಅಲ್ವಾ, ಮಿರರ್ ವರ್ಕು ಎಲ್ಲನೂ ತುಂಬಾ ಚೆನ್ನಾಗಿತ್ತು. ಇದು ಬಂದ್ಬಿಟ್ಟು ಮೀಶೋನಲ್ಲಿ ಹುಡುಗಿ ತೊಗೊಂಡಿರೋದು. ನೀವು ಟ್ರೈ ಮಾಡಿ ಬೇಕಿದ್ದರೆ. ಕಲರ್ ಕಾಂಬಿನೇಷನ್ ಅಂತೂ ತುಂಬಾ ಚೆನ್ನಾಗಿದೆ. ಇದು ಪರ್ಪಲ್ ಆಗಿರೋದ್ರಿಂದ ಅದಕ್ಕೆ ಮತ್ತು ಮಿರರ್ ವರ್ಕ್ ಬಂದಿರೋದ್ರಿಂದ ಸಿಲ್ವರ್ ವರ್ಕು ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಎತ್ತಿ. ನಿಮಗೂ ಬೇಕಿದ್ದರೆ ನೋಡಿ. ಇದು ಬಂದ್ಬಿಟ್ಟು ಇನ್ನೇನು ಈ ಮಂತಲ್ಲೇ ನಂದು ಬಂದ್ಬಿಟ್ಟು ನೈನ್ಟೀನ್ತು ಮಾರ್ಚ್ ನೈನ್ಟೀನ್ತು birthday ಇತ್ತು. ಅಂದರೆ ಅವಾಗ ಏನು ಮಾಡ್ಕೊಳ್ಳಿಲ್ಲ ಬಿಡಿ. ನನ್ನ ಮಗ ಎಲ್ಲನೂ ಕೇಕೆಲ್ಲ ತೊಗೊಂಬಂದಿದ್ದ, ಆದರೆ ನಾನು ಬೇಡ, ನಾನು ಕಟ್ ಮಾಡಲ್ಲ ಅಂತ ಹೇಳಿ ಹೇಳಿ ಸುಮ್ಮನೆ ಇದ್ದೋಗಿದ್ದೆ. ಇದು ಬಂದ್ಬಿಟ್ಟು ಹೋದ ಸಲ ಟು ತೌಸಂಡ್ ಟ್ವೆಂಟಿ ತ್ರೀನಲ್ಲಿ ಆದಂಥ birthday ವಿಡಿಯೋ ಬಂದಿತ್ತು. ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೆ. ಅದು ಬಂದ್ಬಿಟ್ಟು ಸರ್ಪ್ರೈಸಾಗಿ ಅವರು ರೆಡಿ ಮಾಡಿದ್ದಂಥದ್ದು ತುಂಬಾ ಚೆನ್ನಾಗಿತ್ತು, ಇಷ್ಟನೂ ಆಯಿತು. ಸರ್ಪ್ರೈಸ್ ಕೊಟ್ಟರು ನನ್ನ ಮಕ್ಕಳು ನನಗೆ ಅವತ್ತು. ಇದೇ ಫಸ್ಟ್ ಟೈಮು ನಾನು ಕೇಕ್ ಕಟ್ ಮಾಡಿದ್ದಂತಲೇ ಹೇಳ್ಬೋದು ಆ ವಿಡಿಯೋದಲ್ಲಿ. ಇದು ಬಂದ್ಬಿಟ್ಟು ಈ ಸಲ ತೊಗೊಂಬಂದಿದ್ದಂಥದ್ದು ಕೇಕು. ನನ್ನ ಮಗ ತೊಗೊಂಬಂದು ಇಟ್ಟಿದ್ದ. ಅದೇ ನಾನೇನು ಕೇಕ್ ಏನು ಕಟ್ ಮಾಡೋಕ್ಕೆ ಆ ಥರ ಏನೂ ಹೋಗಲಿಲ್ಲ ಫ್ರೆಂಡ್ಸ್. ತುಂಬ ಜನ ವಿಶಸ್ ಎಲ್ಲ ಕಳಿಸಿದ್ರು, ತುಂಬ thank you so much ಎಲ್ಲರಿಗೂ. ಎಲ್ಲ ನೋಡಿ, ಈ ಥರ ವಿಡಿಯೋ ಎಲ್ಲನೂ ಮಾಡಿ ಕಳಿಸಿದ್ರು ನಮ್ಮ ಅಕ್ಕ ಅವರು, ನಮ್ಮ ಅಕ್ಕನ ಮಕ್ಕಳು ಎಲ್ಲನೂ. ಇವಕ್ಕೆ ಯಾರೆಲ್ಲ ಕಳ್ ವಿಶಸ್ ಕಳಿಸಿದ್ರು ಏನು ಅಂತ ಹೇಳ್ಬಿಟ್ಟು ಸಿಂಪಲ್ಲಾಗಿ ಸ್ಕ್ರೀನ್ಶಾಟ್ ಹಿಡಿದು ನಿಮ್ಗೂ ತೋರಿಸ್ತೀನಿ ಬನ್ನಿ.
ಕೆಲವೊಬ್ಬರು ಆದ್ರೂ ಸ್ಪೆಷಲಾಗಿ ಎಲ್ಲರೂ ಕೊಟ್ಟು ನನಗೆ ತಿಳಿಸಿದ್ದಾರೆ. ಎಲ್ಲರಿಗೂ thank you so much. ನನ್ನ birthday ಅಂತ ಹೇಳಿ ನೆನಪಿಟ್ಕೊಂಡಾದರೂ ಇಷ್ಟು ಜನ ಆದ್ರೂ ನನಗೆ ವಿಶಸ್ ಮಾಡಿದಾರಲ್ವ, ಅಷ್ಟೇ ಸಾಕು ಬಿಡಿ. ಅಂದರೆ ನಾನು ಸ್ಟೇಟಸ್ಗೆ ಆ ಥರ ಏನೂ ಹಾಕೋಕ್ಕೆ ಹೋಗಲಿಲ್ಲ. ಸ್ಟೇಟಸ್ಗೆ ಹಾಕಿದ್ದಿದ್ರೆ ಎಲ್ಲನೂ ನೋಡಿ ಎಲ್ಲನೂ ಕಳಿಸೋರು. ನನಗೇನು ಅಂದರೆ ನನಗೆ ಯಾರು ನೆನಪಿಟ್ಕೊಂಡು ನನಗೆ ಮಾ ವಿಶಸ್ ಕಳಿಸ್ತಾರೆ ಅಂತ ಹೇಳಿಬಿಟ್ಟು ನಾನು ವೆಯ್ಟ್ ಮಾಡ್ತೀನಿ ಅಷ್ಟೇ. ಕೆಲವರೆಲ್ಲ ನೆನಪಿಟ್ಕೊಂಡು ಕಳಿಸಿರೋರಿಗೆ ತುಂಬಾ thank you so much. ಈ ಥರ ಆಯಿತು. ಈ ವಿಡಿಯೋನೂ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ, ಸಣ್ಣ ವಿಡಿಯೋನ. I hope ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ನಾಳೆ ಮತ್ತೊಂದು ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.